ಪ್ರೀತಿಯ ವೀಕ್ಷಕರೇ, ನಾನ್ ನಿಮ್ಮ ಡಾಕ್ಟರ್ ಬಸವರಾಜ ಕೆಬಿ, ಮತ್ತೊಮ್ಮೆ Doctor Jnana Deevige ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬಂದಿದ್ದೀನಿ. ಏನು ವಿದ್ಯಾರ್ಥಿಗಳಾದಂತ ಸಂದರ್ಭದಲ್ಲಿ Scholarship ಅಂತ ಅಪ್ಲೈ ಮಾಡ್ತಾರೋ, ಇದಕ್ಕೆ ಮೇಜರ್ ಆಗಿ ಕರ್ನಾಟಕದಲ್ಲಿರ್ತಕ್ಕಂಥ ಒಂದು ಪೋರ್ಟಲ್ ಅಂತ ಹೇಳಿದ್ರೆ S S P portal, state scholarship portal ಅಂತ. ಈ ಒಂದು ಪೋರ್ಟಲ್ ಅಂಡರ್ ಅಲ್ಲಿ ಹಲವಾರು ವಿದ್ಯಾರ್ಥಿಗಳು ಅಪ್ಲೈ ಮಾಡಬಹುದು. ಅವರು ಯಾವುದೇ ಕಮ್ಯುನಿಟಿಗೆ ಬರ್ಲಿ, ಯಾವ ಕಮ್ಯುನಿಟಿಯವರಿಗೆ ಯಾವ ಇಲಾಖೆ Scholarship ನ ಕೊಡುತ್ತೋ ಆ ಎಲ್ಲ ಇಲಾಖೆಗಳನ್ನ ಇಲ್ಲಿ ಟ್ಯಾಗ್ ಮಾಡ್ಕೊಂಡಿದೆ. ಆ ಎಲ್ಲ ಇಲಾಖೆಗಳು ಈ ಪೋರ್ಟಲ್ ಅಂಡರ್ ಅಲ್ಲೇ ಇದಾವೆ. ಆ ಎಲ್ಲ ಇಲಾಖೆಗಳು ತಮಗೆ ಸಂಬಂಧಪಟ್ಟಂತಹ ಅಥವಾ ತಮ್ಮ ಕಮ್ಯುನಿಟಿಗೆ ಸಂಬಂಧಪಟ್ಟಂತಹ ವಿದ್ಯಾರ್ಥಿಗಳ ಕ್ಷೇಮಾಭಿವೃದ್ಧಿಗಾಗಿ Scholarship ನ ಕೊಡೋದು, ಮತ್ತೆ ಅವರಿಗೆ ಸಿಗ್ತಕ್ಕಂತ ಸೌಲಭ್ಯಗಳನ್ನ ಒದಗಿಸ್ತಕ್ಕಂಥದ್ದು, ಈ ಎಲ್ಲ ಸೌಲಭ್ಯಗಳನ್ನು ಕೂಡ S S P port ಒಳಗಡೆನೆ ಸಿಗುವಂತೆ ಕರ್ನಾಟಕ ಸರ್ಕಾರ ಮಾಡಿಟ್ಟಿದೆ. ಹಾಗಾದ್ರೆ ಯಾವ ಯಾವ ಇಲಾಖೆಗಳು S S P portal under ಅಲ್ಲಿ ಬರ್ತವೆ, ಯಾವ ಯಾವ ವಿದ್ಯಾರ್ಥಿಗಳು Scholarship ಗೆ ಅಪ್ಲೈ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ ಅಂತಕ್ಕಂಥ ವಿಚಾರಗಳನ್ನ ಈ ವಿಡಿಯೋದಲ್ಲಿ ನಾನು ಚರ್ಚೆ ಮಾಡಕ್ ಹೋಗ್ತಾ ಇದ್ದೀನಿ. ನೀವೇನಾದ್ರೂ ನನ್ನ ಚಾನೆಲ್ಗೆ ಫಸ್ಟ್ ಟೈಮ್ ಬಂದು ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆ ಮೂಲಕ ಸಪೋರ್ಟ್ ಮಾಡ್ತೀರಿ. ಜೊತೆಗೆ ನಾನ್ ಮಾಡ್ತಕ್ಕಂಥ ಇನ್ಫಾರ್ಮೇಟಿವ್ ವಿಡಿಯೋಗಳು ನೋಟಿಫಿಕೇಶನ್ ಮೂಲಕ ನಿಮ್ಗೆ ಬಂದ್ ತಲುಪಬೇಕು ಅಂತ ಹೇಳಿದ್ರೆ ಪಕ್ಕದಲ್ಲೇ ಇರೋ ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಬನ್ನಿ, ಯಾವ ಯಾವ ಇಲಾಖೆಗಳು ಈ S S P portal under ಅಲ್ಲಿ ಇದ್ದಾವೆ ಅಂತಕ್ಕಂಥದ್ದನ್ನ ನೋಡೋಣ. ಮೊದಲನೇದಾಗಿ ಸಮಾಜ ಕಲ್ಯಾಣ ಇಲಾಖೆ. ಸಮಾಜ ಕಲ್ಯಾಣ ಇಲಾಖೆ ಅಂದ ತಕ್ಷಣದಲ್ಲಿ ನಿಮಗೆ ಗೊತ್ತಾಗುತ್ತೆ, ಏನು ಎಸ್ ಸಿ ಎಸ್ ಟಿ ಅಂತಕ್ಕಂಥ ಒಂದು ಕಮ್ಯುನಿಟಿಯ ವಿದ್ಯಾರ್ಥಿಗಳು ರಾಜ್ಯಾದ್ಯಂತ ಇದ್ದಾರೋ, Education ಮಾಡ್ತಾ ಇದ್ದಾರೋ ಅಂಥವ್ರಿಗೆ ಈ ಒಂದು ಸಹಾಯಧನವನ್ನ ಮಾಡ್ಲು, ಅಂದ್ರೆ Scholarship ನ ಕೊಡ್ಲು ಈ ಒಂದು S S P portal under ಅಲ್ಲಿ ಈ ಸಮಾಜ ಕಲ್ಯಾಣ ಇಲಾಖೆ ಅಂತಕ್ಕಂಥದ್ದು ಕೆಲಸ ಮಾಡ್ತಾ ಇದೆ. ಏನು ರಾಜ್ಯಾದ್ಯಂತ ಎಸ್ ಸಿ ಎಸ್ ಟಿ ಸ್ಟೂಡೆಂಟ್ಗಳು Scholarship ಗೆ ಅಂತ ಅಪ್ಲೈ ಮಾಡ್ತಾರೋ ಆ ಸಂದರ್ಭದಲ್ಲಿ ಆ ಇಲಾಖೆ ಎಲ್ಲ ಮಾಹಿತಿಯನ್ನ ತೆಗೆದುಕೊಂಡು ಎಷ್ಟು ಸ್ಕಾಲರ್ಗಳನ್ನ ಬಿಡುಗಡೆ ಮಾಡಬೇಕು, ಯಾವ ತರ ಬಿಡುಗಡೆ ಮಾಡಬೇಕು, ಎಷ್ಟು ವಿದ್ಯಾರ್ಥಿಗಳು ಅಪ್ಲೈ ಮಾಡಿದ್ದಾರೆ, ಈ ಎಲ್ಲ ಡೇಟಾದ ಮೂಲಕ Scholarship ನ ಕೊಡ್ತಾ ಹೋಗುತ್ತೆ. ಇನ್ನು ಎರಡನೇದಾಗಿ ಬುಡಕಟ್ಟು ಕಲ್ಯಾಣ ಇಲಾಖೆ, ಏನು ನಾವು ಟ್ರೈಬ್ಸ್ ಅಂತ ಕರೆದು ಬಿಡ್ತೀವೋ ಈ ಟ್ರೈಬ್ಸ್ ಇಲಾಖೆಯು ಕೂಡ ಏನು ಟ್ರೈಬ್ಸ್ ಇದ್ದಾರೋ, ಬುಡಕಟ್ಟು ಜನಾಂಗದ ಮಕ್ಕಳು ವಿದ್ಯಾರ್ಥಿಗಳಾಗಿದ್ದಾರೋ ಆ ವಿದ್ಯಾರ್ಥಿಗಳಿಗೆ Scholarship ನ ಕೊಟ್ಟು ಅವರ ಒಂದು ಏಳಿಗೆಗೆ ಶ್ರಮಿಸಬೇಕು ಮತ್ತು ಅವ್ರಿಗೆ ಆರ್ಥಿಕವಾಗಿ ಸಹಾಯಧನವನ್ನ ನೀಡಬೇಕು ಅಂತೇಳಿ ಈ ಬುಡಕಟ್ಟು ಕಲ್ಯಾಣ ಇಲಾಖೆ S S P under ಅಲ್ಲಿ ಕೆಲಸ ಮಾಡ್ತಾ ಇದೆ. ಇನ್ನು ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಅಂದ್ರೆ ನೀವೇನು ಒ ಬಿ ಸಿ ಅಂತ ಕರಿತೀರೋ ಈ ಒಂದು ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆನೂ ಕೂಡ S S P under ಅಲ್ಲಿ ಕೆಲಸ ಮಾಡ್ತಾ ಇದ್ದು, ಈ ಒ ಬಿ ಸಿ ಸ್ಟೂಡೆಂಟ್ಸ್ ಯಾರಿದ್ದಾರೋ, ಈಗ ಒ ಬಿ ಸಿ ಸ್ಟೂಡೆಂಟ್ಸ್ ಅಂತ ಹೇಳಿದ್ರೆ ಬಹುತೇಕವಾಗಿ Category two, two A, two B, three A, three B ಇವರೆಲ್ಲ ಬರ್ತಾರಲ್ಲ, ಈ ಕಮ್ಯುನಿಟಿಯ ಮಕ್ಕಳಿಗೆ ಅವರ Education ಗೆ ಸಹಾಯ ಆಗುವಂತೆ ಈ Scholarship ನ ಈ ಇಲಾಖೆ S S P portal under ಅಲ್ಲಿ ಕೊಡ್ತಾ ಬರ್ತಾ ಇದೆ. ಇನ್ನು ನಾಲ್ಕನೇದಾಗಿ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ, ಏನು ಮೈನಾರಿಟಿ ಅಂತ ಕರಿತೀವೋ, ಈಗ ಸಿಕ್ಕು, ಜೈನು, ಕ್ರೈಸ್ತರು ಈ ತರದ ಕಮ್ಯುನಿಟಿಗಳು ಏನು ಕರ್ನಾಟಕದಲ್ಲಿ ಇದಾವೋ ಇವ್ರಿಗೂ ಕೂಡ Scholarship ಸಿಗಬೇಕು ಅಂತೇಳಿ ಈ ಇಲಾಖೆ ಎಸ್ ಎಸ್ ಪಿ ಅಂಡರ್ ಅಲ್ಲಿ ಇದ್ದುಕೊಂಡು ಆ ಕಮ್ಯುನಿಟಿಲಿ ಬರ್ತಕ್ಕಂಥ ವಿದ್ಯಾರ್ಥಿಗಳಿಗೆ Scholarship ನ ಒದಗಿಸ್ತಾ ಬರ್ತಾ ಇದೆ. ಇನ್ನು ಐದನೇದಾಗಿ ತಾಂತ್ರಿಕ ಶಿಕ್ಷಣ ಇಲಾಖೆ, ಈ ಟೆಕ್ನಿಕಲ್ Education Department ಕೂಡ ಈ ಎಸ್ ಎಸ್ ಪಿ ಅಂಡರ್ ಅಲ್ಲಿ ಕೆಲಸವನ್ನು ಮಾಡ್ತಾ ಇದೆ. ಇದ್ಯಾವುದು ಅಂತ ಕೇಳೋದಾದ್ರೆ, ಬಹುತೇಕ ಮಕ್ಕಳುಗಳು ಸಪರೇಟ್ ಕೋರ್ಸ್ ಅನ್ನ ತೆಗೆದುಕೊಂಡು ಓದ್ತಿರ್ತಾರೆ. ಅಂತ ಹೇಳಿದ್ರೆ I T I, diploma, ಈ ಟೆಕ್ನಿಕಲ್ ಗೆ ರಿಲೇಟೆಡ್ ಇರತಕ್ಕಂತ ಕೋರ್ಸ್ ಗಳನ್ನ ಓದ್ತಾ ಬರ್ತಾರೆ. ಅಂತಹ ಮಕ್ಕಳಿಗೂ ಕೂಡ ಅಲ್ಲಿ ಈ ಕಮ್ಯುನಿಟಿನೂ ಬರುತ್ತೆ, ಆದ್ರೆ ಟೆಕ್ನಿಕಲ್ ಆಗಿ ಅವ್ರು ಓದ್ತಿರ್ತಾರೆ. ಇಂತಹ ಸಂದರ್ಭದಲ್ಲಿ ಆ ಟೆಕ್ನಿಕಲ್ Education ಮಾಡ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಬೇಕಾದಂತ Scholarship ಗಳನ್ನ ಒದಗಿಸ್ಕೊಡ್ಬೇಕು ಅಂತೇಳಿ, ಈ ಎಲ್ಲಾ ಕಮ್ಯುನಿಟಿಯವ್ರಿಗೂ ಒದಗಿಸ್ಕೊಡ್ಬೇಕು ಅಂತ ಹೇಳಿ ಅದು ಒಂದು ಸಪರೇಟ್ ಇಲಾಖೆಯಾಗಿ ಎಸ್ ಎಸ್ ಪಿ ಅಂಡರ್ ಅಲ್ಲೇ ಕೆಲಸ ಮಾಡ್ತಾ Scholarship ನ ಆ ಒಂದು ವಿದ್ಯಾರ್ಥಿಗಳಿಗೆ ಕೊಡ್ತಾ ಬರ್ತಾ ಇದೆ. ಇನ್ನು ಆರನೇದಾಗಿ ವೈದ್ಯಕೀಯ ಶಿಕ್ಷಣ ಇಲಾಖೆ. ನೋಡಿ, ಯಾರು ಮೆಡಿಕಲ್ ಓದ್ತಾರೋ ಈ ಮೆಡಿಕಲ್ ಓದ್ತಕ್ಕಂಥ ವಿದ್ಯಾರ್ಥಿಗಳಿಗೂ ಕೂಡ ಉಪಯೋಗ ಆಗ್ಬೇಕು, ಅವ್ರು ಯಾವುದೇ ಕಮ್ಯುನಿಟಿ ಆಗ್ಲಿ ಉಪಯೋಗ ಆಗ್ಬೇಕು ಅಂತ ಹೇಳಿ ಆ ಒಂದು ವೈದ್ಯಕೀಯ ಶಿಕ್ಷಣ ಇಲಾಖೆ ಆ ಮಕ್ಕಳಿಗೆ ಬೇಕಾದಂತ Scholarship ನ ಒದಗಿಸ್ಕೊಡುವಲ್ಲಿ ಈ ಇಲಾಖೆ ಸಮರ್ಥವಾಗಿ ಕೆಲಸ ಮಾಡ್ಲಿಕ್ಕೆ ಎಸ್ ಎಸ್ ಪಿ ಅಂಡರ್ ಅಲ್ಲೇ ಇದೆ. ಇನ್ನು ಏಳನೇದಾಗಿ ಕರ್ನಾಟಕ ರಾಜ್ಯ ಬ್ರಾಹ್ಮಣ ಅಭಿವೃದ್ಧಿ ಮಂಡಳಿ. ಈ ಒಂದು ಇಲಾಖೆಯು ಕೂಡ ಏನೊಂದು ಹಲವಾರು ಕಮ್ಯುನಿಟಿಗಳಿಗೆ ಈ Scholarship ನ ಎಸ್ ಎಸ್ ಪಿ ಕೊಡ್ತಾ ಬಂದಿದೆಯೋ ಅದರಲ್ಲಿ ಈ ಬ್ರಾಹ್ಮಣ ವಿದ್ಯಾರ್ಥಿಗಳಿಗೂ ಕೂಡ ಅದರಲ್ಲೂ ಕೂಡ ಅವರು ಕೆಲವು ಆರ್ಥಿಕವಾಗಿ ಹಿಂದುಳಿದಂತ ಸಂದರ್ಭದಲ್ಲಿ ಅವ್ರಿಗೆ Scholarship ನ ಕೊಟ್ಟು ಮತ್ತೆ ಆ ಶಿಕ್ಷಣದಲ್ಲಿ ಆಗ್ತಕ್ಕಂತ ಕೆಲವು ಖರ್ಚುಗಳನ್ನ ಭರಿಸ್ಲಿಕ್ಕೆ Scholarship ಆಗಿ ಅವ್ರಿಗೆ ನೀಡಿ ಅವರನ್ನು ಕೂಡ ಮೇಲ್ಮಟ್ಟಿಗೆ ತರಬೇಕು, ಆರ್ಥಿಕವಾಗಿ ಹಿಂದುಳಿದಿರತಕ್ಕಂಥವ್ರನ್ನ ಮುಂದೆ ತರುವಂತೆ ಮಾಡ್ಬೇಕು ಅಂತೇಳಿ ಈ ಬ್ರಾಹ್ಮಣ ಅಭಿವೃದ್ಧಿ ಮಂಡಳಿ ಕೂಡ ಎಸ್ ಎಸ್ ಪಿ ಅಂಡರ್ಲೆ ಕೆಲಸವನ್ನು ಮಾಡ್ತಾ ಇದೆ. ಈ ಎಲ್ಲ ಇಲಾಖೆಗಳಿಗೆ ಸರ್ಕಾರ ಹಣವನ್ನು ಬಿಡುಗಡೆ ಮಾಡುತ್ತೆ, ಅದು ಸೆಕೆಂಡರಿ. ಆದ್ರೆ ಸರ್ಕಾರದ ಹಣಗಳು ಆಯಾಯ ಕಮ್ಯುನಿಟಿಗೆ ಸರಿಯಾಗಿ ತಲುಪಬೇಕು ಅಂತ ಹೇಳಿದ್ರೆ ಆ ಇಲಾಖೆ ಅಂತಕ್ಕಂಥದ್ದು ಖುದ್ದು ಸರಿಯಾಗಿ ಕೆಲಸವನ್ನು ಮಾಡ್ಬೇಕಾಗತ್ತೆ. ಇಂಥ ಸಂದರ್ಭದಲ್ಲಿ ಎಲ್ಲ ಇಲಾಖೆಗಳು ಎಸ್ ಎಸ್ ಪಿ ಅಂಡರ್ ಅಲ್ಲಿ ಬಂದಿರೋದ್ರಿಂದ ವಿದ್ಯಾರ್ಥಿಗಳು ಒಂದೇ ವೆಬ್ಸೈಟ್ ಅಲ್ಲಿ ಎಲ್ಲಾ ಕಮ್ಯುನಿಟಿಯವರು ಕೂಡ ಅಪ್ಲಿಕೇಶನ್ ಹಾಕ್ಬೋದು. ಆಯಾಯ ಕಮ್ಯುನಿಟಿಗೆ ಹೋಗಿ ಅಪ್ಲಿಕೇಶನ್ ಬೀಳ್ತಾ ಹೋಗುತ್ತೆ, ಅಲ್ಲಿ ಒಂದು ಕೌಂಟ್ ಸಿಗುತ್ತೆ, ಈ ಕಮ್ಯುನಿಟಿನಲ್ಲಿ ಇಷ್ಟು ಬಂದಿದೆ ಅಪ್ಲಿಕೇಶನ್, ಈ ಕಮ್ಯುನಿಟಿಯಲ್ಲಿ ಇಷ್ಟು ಬಂದಿದೆ ಅಂತೇಳಿ. ಆ ನಂತರದಲ್ಲಿ ಆ ಕಮ್ಯುನಿಟಿಯವರು ಎಷ್ಟು Scholarship ನ ಕೊಡ್ಬೇಕು ಅಂತ ಡಿಸೈಡ್ ಮಾಡಕ್ ಸಾಧ್ಯ ಆಗ್ತದೆ. ಅಂದ್ರೆ ಸರ್ಕಾರದ ಅಂಡರ್ ಅಲ್ಲಿ ಕೆಲಸ ಮಾಡ್ತಕ್ಕಂಥ ಇಲಾಖೆಗಳು ಎಷ್ಟು ವಿದ್ಯಾರ್ಥಿ ಇದ್ದಾರೆ, ನಮ್ಗೆ ಫಂಡ್ ಎಷ್ಟಿದೆ, ಎಷ್ಟನ್ನು ಕೊಡ್ಬೇಕು ಅಂತಕ್ಕಂಥ ಒಂದು ನಿರ್ಧಾರವನ್ನು ಮಾಡಿ Scholarship ನ ಬಿಡುಗಡೆ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ. ಜೊತೆಗೆ ವಿದ್ಯಾರ್ಥಿಗಳಿಗೆ ತುಂಬಾ ಸುಲಭ ಆಗ್ತದೆ. ಬೇರೆ ಬೇರೆ ವೆಬ್ಸೈಟ್ ಹೋಗಿ ಬೇರೆ ಬೇರೆ ರೀತಿಯಲ್ಲಿ ವಿಚಾರಗಳನ್ನ ತಿಳ್ಕೊಂಡು ಅಪ್ಲೈ ಮಾಡುವ ಬದಲು ಎಸ್ ಎಸ್ ಪಿ ಅಂತಕ್ಕಂಥ ಒಂದೇ S S P ಅಂತಕ್ಕಂಥ ಒಂದೇ ಪೋರ್ಟಲ್ ಅಂಡರ್ ಅಲ್ಲಿ ಸಂಪೂರ್ಣವಾಗಿ ಮಾಹಿತಿಯನ್ನು ಅವ್ರು ತೆಗೆದುಕೊಂಡು ಈಸಿಯಾಗಿ ಅಪ್ಲೈ ಮಾಡಬಹುದು. ಅಪ್ಲೈ ಮಾಡೋದು ಕೂಡ ಈಸಿಯಾಗಿದೆ. ಹೀಗೆ ಒಂದು ಏಳು ಇಲಾಖೆಗಳು S S P under ಅಲ್ಲಿ ರಾಜ್ಯದಲ್ಲಿ ಕೆಲಸ ಮಾಡ್ತೀವಿ ಅಂತಕ್ಕಂಥದ್ದು ನಿಮ್ಗೆಲ್ಲ ಗೊತ್ತಾಗ್ಲಿ ಅಂತ ಈ ವಿಡಿಯೋ ಮಾಡಿದ್ದೀನಿ. ಜೊತೆಗೆ ಮುಂದುವರೆದು S S P ಗೆ ಸಂಬಂಧಪಟ್ಟಂತ ಹಲವಾರು ವಿಡಿಯೋಗಳನ್ನ ಮಾಡ್ತಾ ಇರ್ತೀನಿ. ನೀವೇನಾದ್ರೂ ಇನ್ನೂ ಸಬ್ಸ್ಕ್ರೈಬ್ ಆಗ್ಲಿಲ್ಲ ಅಂತ ಹೇಳಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತೆ ಬೆಲ್ ಬಟನ್ ನ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನ್ ಮಾಡ್ತಕ್ಕಂಥ ಎಲ್ಲ ವಿಡಿಯೋಗಳು ನಿಮಗ್ ಬಂದು ತಲುಪ್ತವೆ, ನೀವು ಅಪ್ಡೇಟ್ ಆಗ್ಬೋದು. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಜೊತೆಗೆ ಎಷ್ಟು ವಿದ್ಯಾರ್ಥಿಗಳಿಗೆ ಇದು ಉಪಯೋಗ ಆಗ್ಬೋದು ಶೇರ್ ಮಾಡಿ, ಮತ್ತೆ ಯಾವ ವಿಚಾರದ ಬಗ್ಗೆ ವಿಡಿಯೋ ಬೇಕು ಅಂತಕ್ಕಂಥದ್ದನ್ನ ಕಾಮೆಂಟ್ ಮಾಡಿ, ಮತ್ತೆ ಏನ್ ಅನ್ನಿಸ್ತು ಈ ವಿಡಿಯೋ ಅದನ್ನು ಕೂಡ ಕಾಮೆಂಟ್ ಮಾಡಿ ಹೇಳಿ. ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you and all, love you all. Video ನೋಡಿದ ಪ್ರತಿಯೊಬ್ಬರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ.